ನಮಸ್ಕಾರ ಸ್ನೇಹಿತರೆ, ನಮ್ಮ KarlaDevi Farmsಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲ ಕ್ಷೇಮ ಎಂದು ಬಯಸುತ್ತಾ ಇಂದಿನ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ, ಬನ್ನಿ ಸ್ನೇಹಿತರೆ. ನಮ್ಮೆಲ್ಲರಿಗೂ ಫ್ರೆಂಡ್ಸ್ ಇದ್ದೇ ಇರ್ತಾರೆ. ಅದು ಸ್ಕೂಲ್ ಡೇಸಿಂದ ಆಗಿರ್ಬೋದು, ಕಾಲೇಜ್ ಡೇಸಿಂದ ಆಗಿರ್ಬೋದು, ಇಲ್ಲ ನಾವು ಕೆಲಸ ಮಾಡೋ ಕಡೆಯಿಂದ ಆಗಿರ್ಬೋದು. ಅದೇ ಥರ ನಮ್ಮ ಈ KarlaDevi Farmsಅಲ್ಲಿನೂ ಒಂದು ಫ್ರೆಂಡ್ಶಿಪ್ ನಡೀತಾ ಇದೆ. ಅದು ಎರಡು ಮೃದ ಮನ್ಸುಗಳ್ದು ಅಂತ ಹೇಳ್ಬೋದು. ನನ್ನ ಮಗಳದು ಮತ್ತು ನಮ್ಮ ತೋಟದಲ್ಲಿರೋ, ನಾನು ಅದಕ್ಕೆ ಪ್ರಾಣಿ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ನಮ್ಮ ತೋಟದಲ್ಲಿರೋ ಒಂದು ಸದಸ್ಯರದು. ಬನ್ನಿ ಹೋಗಿ ನೋಡೋಣ ಯಾವ ಥರ ಇದೆ ಅಂತ ಫ್ರೆಂಡ್ಶಿಪ್. ನಮ್ಮೆಲ್ಲರಿಗೂ ಒಂದೊಂದು ಬೆಸ್ಟ್ ಫ್ರೆಂಡ್ಸ್ ಅಂತ ಇರ್ತಾರೆ. ಹಾಗಾಗಿ ಇವಳಿಗೂ ಇರೋ ಬೆಸ್ಟ್ ಫ್ರೆಂಡು ನೋಡಿ ಇವರೇ. ಇಲ್ಲಿ ನೋಡಿ, ಚಿಕ್ಕ ವಯಸ್ಸಿಂದನೂ ಇವರಿಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸು. ನಾವು ಯಾರಾದರೂ ಇದ್ರ ಹತ್ರ ಹೋದರೆ, ಎಮ್ಮೆ ಹತ್ರ ಹೋದರೆ ಅದು ನಮ್ಮ ಹತ್ರ ಬರೋದಿಲ್ಲ, ಅಂದರೆ ದೂರ ಓಡುತ್ತೆ. ನಾವು ಯಾರು ಹತ್ರ ಅದು ಸೇರಿಸ್ಕೊಳೋದಿಲ್ಲ. ಇವಳು ನನ್ನ ಮಗಳು ಇವಳು ಶಿವಾನಿ, ಸಂಗೀತ ಅಂದರೆ ಆ ಎಮ್ಮೆ ಹೆಸರು ಸಂಗೀತ ಅಂತ ನಾಮಕರಣ ಮಾಡಿದ್ದಾಳೆ ತಂದಾಗ. ಸೊ ಚಿಕ್ಕ ಮಗುನ ಅಂದರೆ ಚಿಕ್ಕರು ತಂದಿದ್ರಿ, ಆಗಿಂದ ಅವಳೇ ಅದನ್ನು ಪ್ರೀತಿಯಾಗಿ ನೋಡ್ಕೊಳ್ತಾ ಇದ್ದಾಳೆ. ಸಂಗೀತ ಅಂತ ಹೆಸರಿಟ್ಟಿದ್ದಾಳೆ. ನೋಡಿ, ನಾವು ಎಮ್ಮೆಗೆ ಬುದ್ಧಿ ಇಲ್ಲ ಅಂತ ಹೇಳ್ತೀರಿ, ಆದರೆ ಅದು ಎಷ್ಟು ಚೆನ್ನಾಗಿ ಇಬ್ಬರು ಮೆಚ್ಕೊಂಡಿದ್ದಾರೆ ಅಂದರೆ, ಇಬ್ಬರು ತುಂಬ ಅನ್ಯೋನ್ಯವಾಗಿ ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ಈ ನಮ್ಮ ಎಮ್ಮೆ ನನ್ನ ಮಗಳನ್ನ ತುಂಬ ದೂರದಿಂದನೂ ನೋಡಿ ಸನ್ಹೆ ಮಾಡಿ ಕರೆಯುತ್ತೆ, ಹತ್ರ ಕರೆಯುತ್ತೆ. ಹತ್ರ ಹೋದರೆ ಮೇಯೋದು ಬಿಟ್ಟು ಜೊತೆಯಲ್ಲಿ ಆಟ ಆಡ್ಕೊಂಡಿರುತ್ತೆ. ಇವರಿಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸು. ನಂಗೆ ಸಂತೋಷ ಆಗುತ್ತೆ ಇವರಿಬ್ಬರದ್ದು ಈ ಫ್ರೆಂಡ್ಶಿಪ್ ನೋಡ್ತಾ ಇದ್ರೆ. ಇವಳು ಮನಸ್ಸಲ್ಲಿ ಬಂದಿರೋ, ನನ್ನ ಮಗಳು ಅವಳ ಮನಸ್ಸಲ್ಲಿ ಬಂದಿರೋ ಹೆಸರನ್ನ ಇದಕ್ಕೆ ಹೆಸರಿಟ್ಟಿದ್ದಾಳೆ. ಹಾಗಾಗಿ ಯಾರು ಇದನ್ನು ಬೇಜಾರು ಮಾಡ್ಕೊಂಡ್ಬೇಡಿ, ಆ ಹೆಸರನ್ನ ಸಂಗೀತ ಅನ್ನೋ ಹೆಸರನ್ನ ಅಲ್ಲಿಟ್ಟಿದ್ದಾಳೆ ಅಂತ. ಅಂದರೆ ಆ ಮುದ್ದು ಮನಸ್ಸು, ಅವ್ರ ಮನಸ್ಸಲ್ಲಿ ಏನು ಹೆಸರು ಬರುತ್ತೋ ಅವ್ರಿಗೆ, ನಾವು ದೊಡ್ಡವರಾಗಿದ್ರೆ ನಮಗೆ ಬೇರೆ ಬೇರೆ ಭಾವನೆ ಇರ್ಬೋದು, ಇದು ಹಸು, ಎಮ್ಮೆ, ಕುರಿ, ಕೋಳಿ ಅಂತ. ಆದರೆ ಅವ್ರಿಗೆ ಅದೊಂದು ಫ್ರೆಂಡು, ಇವಾಗ ಅವಳಿಗೆ ಅದೊಂದು ಕ್ಲೋಸ್ ಫ್ರೆಂಡು. ಹಾಗಾಗಿ ಅವಳ ಕ್ಲೋಸ್ ಫ್ರೆಂಡಿಗೆ ಅವಳು ಇಷ್ಟವಾದಂಥ ಹೆಸರಿಟ್ಟು ಇಷ್ಟವಾಗಿ ನೋಡ್ಕೊಳ್ತಾ ಇದ್ದಾಳೆ. ಅವಳ ಮನಸ್ಸಲ್ಲಿ ಆ ಥರ ಭಾವನೆ ಇಲ್ಲ, ಇದು ಬೇರೆ ಪ್ರಾಣಿ ಅಂತ ಹೇಳಿ. ಇಲ್ಲಿ ನೋಡಿ ಎಷ್ಟು ಪ್ರೀತಿಯಾಗಿ ಅದು ಅವಳ ಹತ್ರ ನಿಂತಿದೆ. ಅಂದರೆ ಎಮ್ಮೆ ಎಷ್ಟು ಪ್ರೀತಿಯಾಗಿ ಅವಳ ಹತ್ರ ನಿಂತಿದೆ. ಇವಳು ಹತ್ರ ಇರಬೇಕಾದ್ರೆ ತುಂಬ ಪ್ರೀತಿಯಾಗಿ ನೋಡ್ಕೊತಾಳೆ ಅವಳು. ಅಂದರೆ ಇವಳಿಗೆ ಏಟಾಗೋ ಥರ ನಡ್ಕೊಳೋದಿಲ್ಲ, ಇವಳು ಗಾಯ ಆಗೋ ಥರ ನಡ್ಕೊಳೋದಿಲ್ಲ. ಶಿವಾನಿ, ನನ್ನ ಮಗಳ ಹೆಸರು ಶಿವಾನಿ, ಅವಳಿಗೇನು ಗಾಯ ಆಗೋ ಥರ ನಡ್ಕೊಳೋದಿಲ್ಲ, ತುಂಬ ಚೆನ್ನಾಗಿ ನೋಡ್ಕೊತಾಳೆ. ಮತ್ತು ಸ್ನೇಹಿತರೆ, ಹೇಗಿತ್ತು ಇವರಿಬ್ಬರ ಫ್ರೆಂಡ್ಶಿಪ್ಪು? ಏನೇ ಇದ್ದರೂ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋದ್ರಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. Have a great day.